ಹಾಯ್ ಫ್ರೆಂಡ್ಸ್, ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗುಂಟೂರು ಕೃಷಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ ದಿನಾಂಕ 20 ಡಿಸೆಂಬರ್ 2024. ತೇಜ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 16,000ರಿಂದ ಹೆಚ್ಚಿನ ಬೆಲೆ 18,000 ರೂಪಾಯಿ ರೇಟ್ ನಡೆದಿದೆ. ತೇಜ AC ಒಣಮೆಣಸಿನಕಾಯಿ 14,500, ಹೆಚ್ಚಿನ ಬೆಲೆ 16,500. ತಾಲು ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 8,000, ಹೆಚ್ಚಿನ ಬೆಲೆ 15,000. 334 ನಂಬರ್ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 12,500ರಿಂದ ಹೆಚ್ಚಿನ ಬೆಲೆ 15,500. 334 AC number ಒಣಮೆಣಸಿನಕಾಯಿ 10,500ರಿಂದ ಹೆಚ್ಚಿನ ಬೆಲೆ 15,500. ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ 15,000ರಿಂದ ಹೆಚ್ಚಿನ ಬೆಲೆ 16,000 ರೂಪಾಯಿ ರೇಟ್ ನಡೆದಿದೆ. 341 AC ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 6,500, ಹೆಚ್ಚಿನ ಬೆಲೆ 15,000. ಬಾಡಿಗೆ AC ಒಣಮೆಣಸಿನಕಾಯಿ 11,000ರಿಂದ ಹೆಚ್ಚಿನ ಬೆಲೆ 12,000. ತಾಲು AC ಒಣಮೆಣಸಿನಕಾಯಿ 9,500ರಿಂದ ಹೆಚ್ಚಿನ ಬೆಲೆ 15,700. 341 ನಂಬರ್ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 12,000ರಿಂದ ಹೆಚ್ಚಿನ ಬೆಲೆ 17,500. ಬಾಡಿಗ ಒಣಮೆಣಸಿನಕಾಯಿ 10,200ರಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿ ರೇಟ್ ನಡೆದಿದೆ. ಗರಿಷ್ಠವಾಗಿ ಇಂದು ತೇಜ ಒಣಮೆಣಸಿನಕಾಯಿ 18,000 ರೂಪಾಯಿ ರೇಟ್ ನಡೆದಿದೆ. 4884 AC ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 15,700ರಿಂದ ಹೆಚ್ಚಿನ ಬೆಲೆ 15,700 ರೂಪಾಯಿ ಇದೆ. 273 AC ಒಣಮೆಣಸಿನಕಾಯಿ 11,800 ರೂಪಾಯಿ ರೇಟ್ ನಡೆದಿದೆ. ಸೂಪರ್ 10 AC ಒಣಮೆಣಸಿನಕಾಯಿ 14,000ರಿಂದ ಹೆಚ್ಚಿನ ಬೆಲೆ 14,500 ರೂಪಾಯಿ ರೇಟ್ ನಡೆದಿದೆ. ನಂಬರ್ 5 ಒಣಮೆಣಸಿನಕಾಯಿ 11,500 ರೂಪಾಯಿ ರೇಟ್ ನಡೆದಿದೆ. ಸೂಪರ್ 10 ಒಣಮೆಣಸಿನಕಾಯಿ 11,500 ರೇಟು ಇದೆ. 273 ನಂಬರ್ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 6,000ರಿಂದ ಹೆಚ್ಚಿನ ಬೆಲೆ 8,000. ನಂಬರ್ 5 ಒಣಮೆಣಸಿನಕಾಯಿ AC ಒಣಮೆಣಸಿನಕಾಯಿ 9,500ರಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ಇದೆ. ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ AC ಒಣಮೆಣಸಿನಕಾಯಿ 9,000 ರೂಪಾಯಿ ರೇಟ್ ನಡೆದಿದೆ. 4884 ನಂಬರ್ ಒಣಮೆಣಸಿನಕಾಯಿ 9,000 ಇದೆ. ಬಂಗಾರಂ ಒಣಮೆಣಸಿನಕಾಯಿ 8,000 ರೂಪಾಯಿ ಇದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.